ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ ಮನೆ ಮುಂದೆ ಹೂ ಗಿಡ ಇತ್ತು, ಆ ಗಿಡದಲ್ಲೆಲ್ಲ ತುಂಬ ಹೂ ಬಿಟ್ಟಿತ್ತು ಅಂತೇಳಿ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಹೂಗಳು ನೋಡಿ ತುಂಬ ಗಿಡದಲ್ಲಿ ತುಂಬ ಇದ್ದರೆ ನೋಡೋಕ್ಕೆ ಒಂದು ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನೊಂದು ವಿಡಿಯೋ ಮಾಡಿ ಜೊತೆಗೆ ನಾನಿಲ್ಲಿ ಪೂಜೆಗೆ ಅಂತೇಳಿ ಹೂ ಕಿತ್ಕೋತಾ ಇದ್ದೀನಿ. ನನಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂನ ಕಿತ್ಕೋತಾ ಇದ್ದೀನಿ. ತುಂಬಾ ಹೂವಿದೆ, ನಾನು ಸ್ವಲ್ಪನೇ ಕಿತ್ಕೋತಾ ಇದ್ದೀನಿ. ಜೊತೆಗೆ ಇಲ್ಲಿ ನಿತ್ಯ ಪುಷ್ಪ ಅಂತೇಳಿ ವೈಟ್ ಕಲರ್ದು ಇತ್ತು, ಅದನ್ನು ಸ್ವಲ್ಪ ಕಿತ್ಕೊಂಡೆ. ಮತ್ತು ಪಿಂಕ್ ದಾಸವಾಳದ ಒಂದೇ ಒಂದು ಹೂ ಬಿಟ್ಟಿತ್ತು, ಅದನ್ನು ಕೂಡ ಕಿತ್ಕೊಂಡೆ. ಮತ್ತು ಜೊತೆಗೆ ತುಳಸಿ ಗರಿಕೆನೂ ಕೂಡ ನಾನು ಕಿತ್ಕೋತಾ ಇದ್ದೀನಿ. ಕಿತ್ಕೊಂಡು ನಾನು ನಂತರ ಬಟನ್ ರೋಸು, ಅದರಲ್ಲೂ ಆರೆಂಜ್ ಕಲರ್ ಇತ್ತು, ಅದು ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಅದರಲ್ಲೂ ಸ್ವಲ್ಪ ಹೂ ಕಿತ್ಕೊಂಡೆ. ಇದರಲ್ಲೂ ಅಷ್ಟೇ ತುಂಬ ಹೂವು ಬಿಟ್ಟಾಗೆಲ್ಲ ಆ ಹೂಗಳು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟೊಂದು ಬಿಟ್ಟಿತ್ತು. ಹಾಗಾಗಿ ಅದರಲ್ಲೂ ಸ್ವಲ್ಪ ಕಿತ್ಕೊಂಡು ನಾನು ಪೂಜೆಗೆ ಅಂತೇಳಿ ಇಟ್ಕೊಂಡೆ. ಹೂವೆಲ್ಲ ಕಿತ್ಕೊಂಡು ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಬಂದೆ. ಪೂಜೆ ಮಾಡೋಕ್ಕೆ ಬಂದು ಹೂಗಳನ್ನೆಲ್ಲ ಕಿತ್ಕೊಂಡಿದ್ನಲ್ಲ, ಆ ಹೂಗಳನ್ನೆಲ್ಲ ನಾನು ಇವಾಗ ದೇವ್ರ ಫೋಟೋಗೆಲ್ಲ ನೀಟಾಗಿ ಒಂದು ಕಡೆಯಿಂದ ಹೂ ಮಾಡಿಸಿದ್ದೀನಿ. ಹೂ ಮಾಡಿಸ್ಕೊಂಡು ನಾನಿಲ್ಲಿ ಫೋಟೋಗೆಲ್ಲ ಅಲಂಕಾರ ಮಾಡಿದ್ದಾಯಿತು. ದೇವ್ರ ಫೋಟೋಗಳಿಗೆ ಎಷ್ಟು ಹೂವು ಮಾಡಿಸಿದ್ರೂ ಸಾಲದು. ಆ ಫೋಟೋಗಳಿಗೆ ಹೂ ಮಾಡಿಸಿದ್ದನ್ನು ನೋಡೋಕ್ಕೆ ಒಂದು ಚೆನ್ನಾಗಿರುತ್ತೆ. ಅದು ನೋಡ್ತಾನೇ ಇದ್ದರೆ ಏನೋ ಒಂಥರ ಖುಷಿ ಅನಿಸ್ತಿರುತ್ತೆ ಹೂಗಳೆಲ್ಲ ಅಲಂಕಾರ ಮಾಡೋದು. ಅದಾದ ನಂತರ ನೈವೇದ್ಯಕ್ಕೆ ಅಂತೇಳಿ ಪ್ರಸಾದ ಮಾಡ್ಕೋತಾ ಇದ್ದೀನಿ. ಬಾಳೆಹಣ್ಣಿತ್ತು ಮನೇಲಿ ಅಂತೇಳಿ ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ಹಣ್ಣ ತುಪ್ಪ ಥರ ಮಾಡಿ ಪೂಜೆ ಮಾಡಿ ಮುಗಿಸಿ ನಂತರ ನಾನು ಬ್ರೇಕ್ಫಾಸ್ಟೆಲ್ಲ ಮುಗಿಸ್ಕೊಂಡೆ. ಬ್ರೇಕ್ಫಾಸ್ಟ್ ನಾನು ವಿಡಿಯೋ ಮಾಡಿಲ್ಲ, ಸಿಂಪಲಾಗಿ ಉಪ್ಪಿಟ್ಟು ಮಾಡಿರೋದ್ರಿಂದ ನಾನು ಅದನ್ನೇನು ವಿಡಿಯೋ ಮಾಡಿಲ್ಲ. ಅದಾದ ನಂತರ ನಾನು ಮಧ್ಯಾಹ್ನಕ್ಕೆ ತಿಂಡಿಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಅಂತೇಳಿ ತಡ್ನಿ ಕಾಳಿತ್ತು, ಹಸಿ ತಡ್ನಿ ಕಾಳಿತ್ತು, ಹಾಗಾಗಿ ಅದ್ರ ಸಾಂಬಾರು ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಕಾಯಿನ ತಂದು ಬಿಡಿಸ್ಕಿಟ್ಕೊಂಡು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ ಹಸಿ ತಡ್ನಿಕಾಳು ಜೊತೆ ಆಲೂಗಡ್ಡೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಆಲೂಗಡ್ಡೆನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ನಾನಿಲ್ಲಿ ತೊಳೆದೆಲ್ಲ ಇಟ್ಕೊಂಡಿದ್ದೀನಿ. ತೊಳೆದೆಲ್ಲ ಇಟ್ಕೊಂಡಾದ ನಂತರ ನಾನಿಲ್ಲಿ ಇದಕ್ಕೆ ಮಸಾಲೆ ರುಬ್ಕೊಳ್ಳೋಣ ಫಸ್ಟು, ಅದನ್ನು ತೋರಿಸ್ತೀನಿ ಇವಾಗ ಬನ್ನಿ. ನಾನಲ್ಲಿ ಒಂದು ಜಾರ್ ತೊಗೊಂಡು ಜಾರಿಗೆ ಒಂದು ದಪ್ಪದಾಗಿರುವಂತಹ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಮತ್ತು ಶುಂಠಿ ಪೀಸಸ್ನು ಕೂಡ ಹಾಕೋತಾ ಇದ್ದೀನಿ. ಮತ್ತು ಒಂದೆರಡು ಲವಂಗ ಮತ್ತು ಒಂದು ಪೀಸ್ ದೊಡ್ಡ ಪೀಸು ಚಕ್ಕೆ ಹಾಕೋತಾ ಇದ್ದೀನಿ. ಮತ್ತು ಟೊಮೊಟೊನು ದಪ್ಪ ಸೈಜ್ದು ಕೂಡ ಕಟ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಜೊತೆಗೆ ಇದ್ರ ಜೊತೆನೇ ಕಾಯಿನೂ ಕೂಡ ಹಾಕೋತಾ ಇದ್ದೀನಿ. ಕಾಯಿಲಿ ಇದು ಜಾಸ್ತಿ ಇದೆ, ನಾನು ಸ್ವಲ್ಪ ಉಳಿಸಿ ಇನ್ನೆಲ್ಲ ಹಾಕೋತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಇದನ್ನು ನಾನು ರುಬ್ಕೋತಾ ಇದ್ದೀನಿ. ರುಬ್ಕೊಂಡ ನಂತರ ನಾನಿಲ್ಲಿ ಖಾರದ ಪುಡಿನೂ ಕೂಡ ಇದ್ರ ಜೊತೆನೇ ಹಾಕೋತಾ ಇದ್ದೀನಿ. ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಮಿಕ್ಸ್ ಮಾಡಿಕೊಂಡಿರೋಂಥ ಖಾರದ ಪುಡಿನ ಹಾಕ್ಕೊಂಡು ನಾನಿಲ್ಲಿ ಈ ಸಣ್ಣದಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದ ನಂತರ ನಾನು ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ನಾನು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ. ನಾನು ಕಸ್ತೂರಿ ಮೇಥಿ ಮಸಾಲೆ ಸಾಂಬಾರಿಗೆ ಹಾಕ್ಕೊಂಡ್ರೆ ತುಂಬಾ ಇಷ್ಟ, ಆ ಸ್ಮೆಲ್ ಏನೋ ಚೆನ್ನಾಗಿರುತ್ತೆ ಅಂತೇಳಿ ಕಸ್ತೂರಿ ಮೇಥಿ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಕರ್ಬೇವಿನ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಒಂಥರ ಸ್ಮೆಲ್ಲೇ ಏನೋ ಒಂಥರ ಚೆನ್ನಾಗಿರುತ್ತೆ ಅಂತೇಳಿ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಹಾಕ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಇಲ್ಲಿ ತೊಳೆದೆಲ್ಲ ಇಟ್ಕೊಂಡಿದ್ನಲ್ಲ, ಆ ಕಾಳನ್ನ ಕೂಡ ಹಾಕಿ ಹಸಿ ವಾಸನೆ ಹೋಗೋವರೆಗೆ ಒಂದೆರಡು ಸೆಕೆಂಡ್ ಹಾಗೆ ಎಣ್ಣೆ ಮತ್ತು ಈರುಳ್ಳಿ ರೋಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಚಿಟಿಕೆ ಅರಿಶಿನ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ನಾನಿಲ್ಲಿ ಒಂದು ಸಣ್ಣ ಮೀಡಿಯಮ್ ಆಗಿರೋ ಟೊಮೊಟೊ ಹಣ್ಣು ಕೂಡ ಹಚ್ಚಿ ಹಾಕೋತಾ ಇದ್ದೀನಿ. ಯಾಕಂದರೆ ಅಲ್ಲಿ ರುಬ್ಬಕ್ಕೂ ಹಾಕ್ಕೊಂಡಿರೋದ್ರಿಂದ ಸಣ್ಣದಾಗಿರೋದು ಅಂದರೆ ಚೆನ್ನಾಗಿರುತ್ತೆ ಅಂತೇಳಿ ಕಟ್ ಮಾಡೋ ಕೂಡ ಹಾಕಿ ಅದು ಬಾಡಿದ ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಮಸಾಲೆನೂ ಚೆನ್ನಾಗಿ ಹಾಗೆ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋದು ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ತಕ್ಷಣ ನೀರು ಹಾಕೋಕ್ಕೆ ಹೋಗೋಕ್ಕೆ ಹೋಗಬೇಡಿ. ಅದನ್ನು ಒಂದೆರಡು ಸೆಕೆಂಡ್ ಹಾಗೆ ಫ್ರೈ ಮಾಡಿಕೊಂಡು ನಾನು ಅದ್ರ ಜೊತೆನೇ ಸ್ವಲ್ಪ ಉಪ್ಪನ್ನು ಈಗಲೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಒಂದು 5 ನಿಮಿಷ ಬಿಟ್ಟು ಅದೆಲ್ಲ ರೋಸ್ಟ್ ಆದಮೇಲೆ ನೀರು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ನೀರು ಆ ರೀತಿ ಹಾಕ್ಕೊಳ್ಳಿ. ಮತ್ತು ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಗಟ್ಟಿನೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮೀಡಿಯಮಾಗಿ ನಿಮಗೆ ಎಷ್ಟು ಗೊತ್ತಾಗುತ್ತೆ ಅಲ್ಲಿ ಮಸಾಲೆ ಹಾಕ್ಕೊಂಡ್ರೆಲ್ಲ ಹಿಂಗಿತ್ತು ನೋಡಿದಾಗ ತುಂಬಾ ಗೊತ್ತಾಗುತ್ತೆ ಚೆನ್ನಾಗಿ. ಹಾಗಾಗಿ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯೋಕೆ ಬಿಡಿ. ಕಾಳು ಮತ್ತು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೇಯೋಕೆ ಬಿಟ್ಟು ಒಂದು 10 ನಿಮಿಷ ಹತ್ರ ಆದಮೇಲೆ ಸಾಂಬಾರು ರೆಡಿ ಆಗುತ್ತೆ. ನಾನಿಲ್ಲ ನೋಡಿ ಚೆನ್ನಾಗೆಲ್ಲ ಬೆಂದಾಗಿದೆ, ಸಾಂಬಾರು ರೆಡಿ ಆಯಿತು. ಇವಾಗ ನಾನು ಒಂದು ತಟ್ಟೆಗೆ ರೈಸ್ ಬಡಿಸ್ಕೊಂಡಿದ್ದೀನಿ, ಮುದ್ದೆ ಏನು ಮಾಡಿರಲಿಲ್ಲ. ಈಗ ರೈಸ್ ಜೊತೆ ಸಾಂಬಾರನ್ನ ಬಡಿಸ್ಕೊತಾ ಇದ್ದೀನಿ ನೋಡಿ. ನಾನಿಲ್ಲಿ ಸಾಂಬಾರು ಬಡಿಸ್ಕೊಂಡು ಜೊತೆಗೆ ಮಾವಿನಹಣ್ಣು ಕೂಡ ಇತ್ತು, ಮಾವಿನಹಣ್ಣು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನು ಮೊಟ್ಟೆನೂ ಒಂದು ಅದಕ್ಕೇನು ಏನೂ ಹಾಕಲಿಲ್ಲ, ಪ್ಲೈನ್ ಮೊಟ್ಟೆನೋ ಒಂದು ಆಮ್ಲೆಟ್ ಹಾಕ್ಕೊಂಡಿದ್ದೀನಿ, ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು. ಅದ್ರ ಜೊತೆಗೆ ನಾನಿಲ್ಲಿ ಹಪ್ಳನೂ ಕೂಡ ಇತ್ತು, ಹಪ್ಪಳನೂ ಕರೆದಿಟ್ಕೊಂಡು ಮಧ್ಯಾಹ್ನದ ಊಟಕ್ಕೆ ನಾನು ಇಷ್ಟು ಮಾಡ್ಕೊಂಡಿದ್ದೆ. ನೀವು ಈ ರೀತಿಯಾಗಿ ಮಧ್ಯಾಹ್ನದ ಊಟಕ್ಕೆ ಹಸಿ ಕಾಳು ಸಿಕ್ಕಿದಾಗ ಈ ಥರ ಸಾಂಬಾರು ಮಾಡಿಕೊಂಡು ನೋಡಿ. ಈ ಸಾಂಬಾರು ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.